Hi everyone, welcome back to my YouTube channel. And ಇವತ್ತು ನಾನು ಫಾಸ್ಟಾಗಿ ರಸಮ್ನ ಹೇಗೆ ಟೇಸ್ಟಾಗಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇದು ನನ್ನ ಪರ್ಸ್ನಲ್ ರೆಸಿಪಿ ಕೂಡ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನಾನು ಫಸ್ಟು ಒಂದು 2 ಗ್ಲಾಸ್ ನೀರು ಹಾಕ್ಕೊಂಡು ಹುಣಸೆಹಣ್ಣು ಮತ್ತು ಟೊಮೆಟೊನ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಸೊ ಅದು ಚೆನ್ನಾಗಿ ಕುದಿಬೇಕು, ಟೊಮೆಟೊ ಮತ್ತು ಹುಣಸೆಹಣ್ಣು ಚೆನ್ನಾಗಿ ಕುದಿಬೇಕು. ಇದಾದಮೇಲೆ ನಾನು ಸೈಡಲ್ಲಿ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾವು ಬೆಳ್ಳುಳ್ಳಿನ ಎಷ್ಟು ಹಾಕ್ತೀವೋ ಅದ್ರ ಫ್ಲೇವರ್ ಬರ್ತಾ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಬೆಳ್ಳುಳ್ಳಿನೆಲ್ಲ ನೀಟಾಗಿ ಜಜ್ಜಿ ಇಟ್ಕೊತಾ ಇದ್ದೀನಿ ಫಸ್ಟು. ಅದಾದಮೇಲೆ ನಾನು ಸ್ವಲ್ಪ ಜೀರಿಗೆನ ಹುರ್ಕೊತಾ ಇದ್ದೀನಿ. ಜೀರಿಗೆ ಪೌಡ್ರು ಮಾಡಿ ನಾವು ರಸಮ್ಗೆ ಹಾಕೋದು. ಸೊ ಎಲ್ಲ ಕಡೆ ರೆಡಿಮೇಡ್ ರಸಮ್ ಪೌಡರ್ನ ಹಾಕ್ತಾ ಇರ್ತಾರೆ, ಅದಕ್ಕೆ ನಾವು ಇದನ್ನು ಮನೇಲೇ ಪ್ರಿಪೇರ್ ಮಾಡಿಕೊಂಡು ಹಾಕ್ತೀವಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಇದನ್ನು ನೀಟಾಗಿ ಹುರ್ಕೊಂಡು ಇದನ್ನು ಪೌಡ್ರು ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ನೆಕ್ಸ್ಟು ಪ್ರೊಸೆಸ್ ಏನಂದರೆ, ಇದಕ್ಕೆ ಇವಾಗ ನೀವು ಟೊಮೆಟೊ ಮತ್ತು ಹುಣಸೆಹಣ್ಣ ಹಾಕಿರ್ತೀರ ಅಲ್ವಾ, ಅದನ್ನೆಲ್ಲ ಮೇಲ್ಮೇಲೆ ನಿಮಗೆ ಸ್ವಲ್ಪ ಬಾಯಿ ಬಾಯಿಗೆ ಸಿಗಬೇಕು ಟೊಮೆಟೊ ಅಂತಂದರೆ ಹಾಗೆ ಬಿಡಿ, ಇಲ್ಲಾಂದರೆ ಮೇಲ್ಮೇಲೆ ಟೊಮೆಟೊನ ನೀಟಾಗಿ ಎತ್ಕೊಂಬಿಡಿ ಕೈಯಲ್ಲೇ ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡಿ ಕೈಯಲ್ಲೇ ಎತ್ಕೊಂಬಿಡಿ ನೀಟಾಗಿ. ಅದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋಕ್ಕೆ ಬಿಡೋಣ, ಚೆನ್ನಾಗಿ ಕುದೀಲಿ ಇದು. ನಾವು ಪಕ್ಕದಲ್ಲೇ ಮತ್ತೆ ಒಗ್ಗರಣೆ ಹಾಕ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆಗೆ ಏನೇನು ಹಾಕಬೇಕು ಅಂದರೆ ಸಾಸಿವೆ ಹಾಕಿ, ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಆ ಸ್ಮೆಲ್ ಬರ್ತಾ ಇರುತ್ತೆ ನಿಮಗೆ, ಸೂಪರಾಗಿರುತ್ತೆ. ಅದಾದಮೇಲೆ ಇದನ್ನು ನಾವು ಕುದೀತಾ ಇರೋ ರಸಮ್ಗೆ ಹಾಕ್ಬಿಡೋಣ. ಇದಾದ ತಕ್ಷಣ ಇದಕ್ಕೆ ಒಂದು ಚಿಕ್ಕ ಒಂದು ಮಿಕ್ಸ್ ಕೊಡಿ ನೀಟಾಗಿ. ಸೊ ನೋಡಿ ಎಷ್ಟು ಈಸಿಯಾಗಿ ಬೇಗನೆ ಮಾಡಿರುತ್ತೆ ರಸಮ್ಮು. ಇದಾದಮೇಲೆ ಇದು ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ನೀವು ಸ್ವಲ್ಪ ಜೀರಿಗೆ ಪೌಡರ್, ನಾವೇನು ಪೌಡ್ರ್ ಮಾಡಿದ್ವಿ ಅದನ್ನು ಹಾಕಿ, ಅದು ಹಾಕಿದ ತಕ್ಷಣ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಈಸಿಯಾಗಿ ಬೇಗನೆ ರಸಮ್ಮು ಮನೇಲೇ ಮಾಡಾಯಿತು. ಈ ರಸಮ್ ಏನಂದರೆ ನಾವು ಚೆನ್ನಾಗಿ ಜಾಸ್ತಿ ಕುದಿಯೋಕೆ ಬಿಡಬಾರ್ದು, ಸ್ವಲ್ಪ ಲೈಟಾಗಿ ಕುದಿಸಿ ತೆಗಿಬೇಕು. ಟೇಸ್ಟ್ ಅಂತೂ ಸೂಪರಾಗಿತ್ತು. ಸೊ ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಲೇಬೇಕು. ಆಮೇಲೆ ಇದಕ್ಕೆ ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿನ ಹಾಕಿ 1-2 ಮಿನಿಟ್ಸ್ ಕ್ಲೋಸ್ ಮಾಡಿಟ್ಬಿಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.